Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರ ಮೂರು ದಿನಗಳ ಕರೆಂಟ್ ಅಫೇರ್ಸ್ ಎಂ ಸಿ ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಓಕೆ, ತಡ ಮಾಡೋದು ಬೇಡ, ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಗೂಗಲ್ ಭಾರತದ ಅತಿ ದೊಡ್ಡ ತನ್ನ ಕ್ಯಾಂಪಸ್ ಅನ್ನ ಎಲ್ಲಿ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಎರಡು, ಬೆಂಗಳೂರಿನಲ್ಲಿ. ತಂತ್ರಜ್ಞಾನದ ಜಗತ್ತಿನಲ್ಲಿ ಮುಂಚೂಣಿಯಲ್ಲಿರುವಂತಹ ಗೂಗಲ್ ಸಂಸ್ಥೆ ಭಾರತದಲ್ಲಿ ಅತಿದೊಡ್ಡ ಮತ್ತು ಅತ್ಯಾಕರ್ಷಕ ಕ್ಯಾಂಪಸ್ ಅನ್ನ ಬೆಂಗಳೂರಿನ ಮಹದೇವಪುರದಲ್ಲಿ ಇತ್ತೀಚೆಗೆ ಪ್ರಾರಂಭಿಸಿದೆ. ಅನಂತ ಎಂದು ಹೆಸರಿಸಲಾಗಿರುವಂತಹ ಈ ಕ್ಯಾಂಪಸ್ ಗೂಗಲ್ನ ಜಾಗತಿಕ ಜಾಗತಿಕ ಕಚೇರಿಗಳಲ್ಲಿಯೇ ಅತಿ ದೊಡ್ಡದಾಗಿದೆ. ಭಾರತವನ್ನ ತಂತ್ರಜ್ಞಾನ ಕ್ಷೇತ್ರದ ಕಾರ್ಯತಂತ್ರಗಳ ಕೇಂದ್ರ ಬಿಂದು ಎಂದು ಬಣ್ಣಿಸಿರುವಂತಹ ಗೂಗಲ್ ಅನಂತದ ಉದ್ಘಾಟನೆಯೊಂದಿಗೆ ಭಾರತಕ್ಕೆ ತನ್ನ ಬದ್ಧತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ ಗೂಗಲ್. ಈ ನೂತನ ಕ್ಯಾಂಪಸ್ ಭಾರತದ ಡಿಜಿಟಲ್ ಪರಿವರ್ತನೆಗೆ ಗೂಗಲ್ ನೀಡುತ್ತಿರುವಂತಹ ಕೊಡುಗೆಗೆ ಸಾಕ್ಷಿಯಾಗಿದೆ. ವಿಶ್ವ ಮೆಮೊರಿ ಲೀಗ್ ಚಾಂಪಿಯನ್ಶಿಪ್ ಗೆದ್ದಿರುವಂತಹ ಭಾರತೀಯ ವಿದ್ಯಾರ್ಥಿ ಹೆಸರೇನು? ಉತ್ತರ ಆಪ್ಷನ್ ಎರಡು, ವಿಶ್ವ ರಾಜ್ಕುಮಾರ್. ಪುದುಚೇರಿಯ ಇಪ್ಪತ್ತು ವರ್ಷದ ವಿದ್ಯಾರ್ಥಿ ವಿಶ್ವ ರಾಜ್ಕುಮಾರ್ ಮೆಮೊರಿ ಲೀಗ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಎಂಬತ್ತು ಸಂಖ್ಯೆಗಳನ್ನು ಹದಿಮೂರು ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ಮತ್ತು ಮೂವತ್ತು ಚಿತ್ರಗಳನ್ನು ಎಂಟು ಪಾಯಿಂಟ್ ನಾಲ್ಕು ಸೆಕೆಂಡ್ಗಳಲ್ಲಿ ನೆನಪಿಟ್ಟುಕೊಂಡು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಈ ಸ್ಪರ್ಧೆಯಲ್ಲಿ ಸ್ಪರ್ಧಿಗಳು ನಿರ್ದಿಷ್ಟ ಸಮಯದಲ್ಲಿ ಯಾದೃಚ್ಛಿಕವಾಗಿ ತೋರಿಸಲಾಗಿರುವಂತಹ ಸಂಖ್ಯೆಗಳು ಮತ್ತು ಚಿತ್ರಗಳನ್ನು ನೆನಪಿಟ್ಟುಕೊಳ್ಳಬೇಕು. ಮುಂದಿನ ಪ್ರಶ್ನೆ ನೋಡಿ, ವಿಶ್ವದಲ್ಲಿ ಚೀನಾ ನಂತರ ಪೈಲಟ್ಗಳಿಗಾಗಿ ಎಲೆಕ್ಟ್ರಾನಿಕ್ ಸಿಬ್ಬಂದಿ ಪರವಾನಗಿಯನ್ನು ಪ್ರಾರಂಭಿಸಿರುವಂತಹ ಎರಡನೇ ದೇಶ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು, ಭಾರತ. ಭಾರತವು ಪೈಲಟ್ಗಳಿಗಾಗಿ ಎಲೆಕ್ಟ್ರಾನಿಕ್ ಸಿಬ್ಬಂದಿ ಪರವಾನಗಿಯನ್ನ ಪ್ರಾರಂಭಿಸಿರುವಂತಹ ಚೀನಾ ನಂತರ ಎರಡನೇ ದೇಶವಾಗಿದೆ. ಕೇಂದ್ರದ ನಾಗರಿಕ ವಿಮಾನಯಾನ ಸಚಿವ ಕೆ ರಾಮ್ ಮೋಹನ್ ನಾಯ್ಡು ಅವರು ಇಪ್ಪತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ನವದೆಹಲಿಯ ಉಡಾನ್ ಭವನದಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಬ್ಬಂದಿ ಪರವಾನಗಿ ಡಿಜಿಟಲ್ ಇಂಡಿಯಾ ಉಪಕ್ರಮದ ಭಾಗವಾಗಿದೆ ಮತ್ತು ವ್ಯವಹಾರವನ್ನು ಸುಲಭಗೊಳಿಸುವಂತಹ ಗುರಿಯನ್ನ ಹೊಂದಿದೆ. ಇದು ಅಸ್ತಿತ್ವದಲ್ಲಿರುವಂತಹ ಸ್ಮಾರ್ಟ್ ಕಾರ್ಡ್ ಅನ್ನ E G C A mobile application ಮೂಲಕ ಪ್ರವೇಶಿಸಬಹುದಾದ ಡಿಜಿಟಲ್ ಪರವಾನಗಿಯೊಂದಿಗೆ ಬದಲಾಯಿಸುತ್ತದೆ. ಸ್ಟ್ರೋಬಿಲಾಂಥೆಸ್ ಗಿಗಾಂಟ್ರಾ ಎಂಬ ಹೊಸ ಜಾತಿಯ ಗಿಡವನ್ನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ?
ಉತ್ತರ ಆಪ್ಷನ್ ಎರಡು, ಅರುಣಾಚಲ ಪ್ರದೇಶ. ಭಾರತೀಯ ಹಿಮಾಲಯ ಪ್ರದೇಶದ ಅರುಣಾಚಲ ಪ್ರದೇಶದಲ್ಲಿ ಸ್ಟ್ರೋಬಿಲಾಂಥೆಸ್ ಗಿಗಾಂಟ್ರಾ ಎಂಬ ಹೊಸ ಸಸ್ಯ ಪ್ರಭೇದವನ್ನು ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ. ಈ ಸಸ್ಯವು ಗಮನಾರ್ಹ ಗಾತ್ರವನ್ನು ಹೊಂದಿದೆ. ಕೆಲವೊಮ್ಮೆ ಮರವಾಗಿ ಇದು ಬೆಳೆಯುತ್ತೆ. ಇದು ದಟ್ಟವಾದ ಇಂಬ್ರಿಕೇಟ್ ಬ್ರ್ಯಾಕ್ಟ್ಗಳು ಮತ್ತು ಬಾಗಿದ ಕೊರೊಲ್ಲಾ ಟ್ಯೂಬ್ನಂತಹ ವಿಶಿಷ್ಟ ಹೂವಿನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಸ್ಟ್ರೋಬಿಲಾಂಥೆಸ್ ನೂರ ಅರವತ್ತೇಳು ಜಾತಿಗಳನ್ನು ಹೊಂದಿರುವಂತಹ ಅಕಾಂಥೇಸಿ ಕುಟುಂಬದಲ್ಲಿ ಎರಡನೇ ಅತಿದೊಡ್ಡ ಕುಲವಾಗಿದೆ. ವಿಶೇಷವಾಗಿ ಅರುಣಾಚಲ ಪ್ರದೇಶವು ನಲವತ್ತೊಂದು ಸ್ಟ್ರೋಬಿಲಾಂಥೆಸ್ ಜಾತಿಗಳನ್ನು ಹೊಂದಿರುವಂತಹ ಜೀವ ವಿವಿಧದ ಹಾಟ್ಸ್ಪಾಟ್ ಕೂಡ ಆಗಿದೆ. ಗ್ರೇಟ್ ಬ್ಯಾಕ್ಯಾರ್ಡ್ ಬರ್ಡ್ ಕೌಂಟ್ ಸಮಯದಲ್ಲಿ ಯಾವ ರಾಜ್ಯವು ಅತಿ ಹೆಚ್ಚು ಪಕ್ಷಿ ಪ್ರಭೇದಗಳನ್ನು ದಾಖಲಿಸಿದೆ? ಉತ್ತರ ನೋಡೋಕೆ ಇದರ ಉತ್ತರ ನೋಡಿ, ಪಶ್ಚಿಮ ಬಂಗಾಳ ಇದರ ಉತ್ತರ ಆಗಿದೆ. ಎರಡು ಮಾರ್ಕ್ ಆಗಿದೆ ಇಲ್ಲಿ, ಅಸ್ಸಾಂ ರಾಂಗು, ಪಶ್ಚಿಮ Bangala. Okay, great backyard bird count ಪಕ್ಷಿ ವೀಕ್ಷಕರು ಪಕ್ಷಿಗಳ ಜಾತಿಗಳನ್ನು ಎಣಿಸುವ ಒಂದು ಪ್ರಮುಖ ಜಾಗತಿಕ ಘಟನೆಯಾಗಿದೆ. ಇದು ಫೆಬ್ರವರಿ ಹದಿನಾಲ್ಕರಿಂದ ಹದಿನೇಳರವರೆಗೆ ನಡೆದಿದೆ. ಈ ವರ್ಷ ಭಾರತವು ಒಂದು ಸಾವಿರದ ಅರವತ್ತೆಂಟು ಜಾತಿಗಳನ್ನು ದಾಖಲಿಸಿದೆ. ಇದರಲ್ಲಿ ಬಂಗಾಳವು ಐನೂರ ನಲವತ್ಮೂರು ಜಾತಿಗಳನ್ನು ದಾಖಲಿಸುವ ಮೂಲಕ ಸತತ ಮೂರನೇ ವರ್ಷ ಕೂಡ ಭಾರತದಲ್ಲಿ ಮುಂಚೂಣಿಯಲ್ಲಿದೆ. ಈ ಘಟನೆಯು ಬಂಗಾಳದ ಶ್ರೀಮಂತ ಪಕ್ಷಿ ವೈವಿಧ್ಯತೆಯನ್ನು ಪ್ರದರ್ಶನ ಮಾಡಿದೆ. ಇದರಲ್ಲಿ ಐಬಿಸ್ಬಿಲ್ ಮತ್ತು ಕಾಮನ್ ಸ್ಟಾರ್ಲಿಂಗ್ನಂತಹ ಅಪರೂಪದ ಜಾತಿಗಳನ್ನು ಗುರುತಿಸಲಾಗಿದೆ. ಈ ಜಾಗತಿಕ ಪಕ್ಷಿ ಎಣಿಕೆಯು ಪಕ್ಷಿಗಳ ಬಗ್ಗೆ ಮಾಹಿತಿ ಕಲೆ ಹಾಕಲು ಸಹಾಯಕವಾಗಿದೆ. ಗಂಭೀರ ಅಪರಾಧ ಪ್ರಕರಣಗಳಲ್ಲಿ ಸಾಕ್ಷಿಗಳನ್ನು ರಕ್ಷಿಸಲು ಹರಿಯಾಣ ಸರ್ಕಾರವು ಪ್ರಾರಂಭಿಸಿರುವಂತಹ ಯೋಜನೆ ಹೆಸರೇನು? ಉತ್ತರ ಆಪ್ಷನ್ ಮೂರು, ಹರಿಯಾಣ ಸಾಕ್ಷಿ ರಕ್ಷಣಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದು. ಹರಿಯಾಣ ಸರ್ಕಾರವು ಗಂಭೀರ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಾಕ್ಷಿಗಳನ್ನು ರಕ್ಷಣೆ ಮಾಡಲು ಹರಿಯಾಣ ಸಾಕ್ಷಿ ಸಂರಕ್ಷಣಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಪ್ರಾರಂಭಿಸಿದೆ. ಇದು ಭಾರತೀಯ ನ್ಯಾಯ ಸಂಹಿತಾ ಮತ್ತು ಪೋಕ್ಸೋ ಕಾಯ್ದೆ ಪ್ರಕರಣಗಳು ಸೇರಿದಂತೆ ಮರಣದಂಡನೆ, ಜೀವಾವಧಿ ಶಿಕ್ಷೆ ಅಥವಾ ಏಳು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯ ಜೈಲು ಶಿಕ್ಷೆ ವಿಧಿಸಬಹುದಾದ ಅಪರಾಧಗಳಿಗೆ ಇದು ಅನ್ವಯ ಆಗತ್ತೆ. ಈ ಯೋಜನೆಯು ಸಾಕ್ಷಿಗಳಿಗೆ ಬೆದರಿಕೆ ಗ್ರಹಿಕೆಯ ಆಧಾರದ ಮೇಲೆ ಮೂರು ಹಂತದ ರಕ್ಷಣೆಗಳನ್ನು ಇದು ಒದಗಿಸುತ್ತೆ. ರಕ್ಷಣಾ ಕ್ರಮಗಳು ಆರೋಪಿಗಳಿಂದ ಸಾಕ್ಷಿಗಳನ್ನು ಬೇರ್ಪಡಿಸುವುದು, ಸಂವಹನವನ್ನು ಮೇಲ್ವಿಚಾರಣೆ ಮಾಡುವುದು ಮತ್ತು ನಿಕಟ ಭದ್ರತೆಯನ್ನು ಒಳಗೊಂಡಿರುತ್ತದೆ. ಅಗತ್ಯವಿದ್ದಲ್ಲಿ ಸಾಕ್ಷಿಗಳು ಬೆದರಿಕೆಗಳ ಆಧಾರದ ಮೇಲೆ ಹೊಸ ಗುರುತುಗಳನ್ನು ಅಥವಾ ಸ್ಥಳಾಂತರವನ್ನು ಸಹ ಪಡೆಯಬಹುದು. ಈ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಪ್ರತಿ ಜಿಲ್ಲೆಯಲ್ಲಿ ಸಾಕ್ಷಿಗಳ ರಕ್ಷಣಾ ಕೋಶವನ್ನು ಸ್ಥಾಪಿಸಲಾಗುವುದು. ಪಂಕಜ್ ಅಡ್ವಾಣಿ ಯಾವ ಕ್ರೀಡೆಯಲ್ಲಿ ಪ್ರಸಿದ್ಧರಾಗಿದ್ದಾರೆ?
ಉತ್ತರ ಆಪ್ಷನ್ ಮೂರು, ಸ್ನೂಕರ್. ಭಾರತದ ಕ್ರೀಡಾ ದಿಗ್ಗಜ ಪಂಕಜ್ ಅಡ್ವಾಣಿ ಕತಾರ್ನ ದೋಹಾದಲ್ಲಿ ನಡೆದಿರುವಂತಹ ಏಷ್ಯನ್ ಸ್ನೂಕರ್ ಚಾಂಪಿಯನ್ಶಿಪ್ನಲ್ಲಿ ಹದಿನಾಲ್ಕನೇ ಚಿನ್ನದ ಪದಕ ಜಯಿಸುವ ಮೂಲಕ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮತ್ತೊಮ್ಮೆ ತಮ್ಮ ಪ್ರಭುತ್ವವನ್ನು ಮೆರೆದಿದ್ದಾರೆ. ದೋಹಾದಲ್ಲಿ ಅಡ್ವಾಣಿ ಗೆಲುವು ಅವರ ಪ್ರಶಸ್ತಿಗಳ ಪಟ್ಟಿಯನ್ನು ಮತ್ತಷ್ಟು ಹೆಚ್ಚಳ ಮಾಡಿದೆ. ಒಂಬತ್ತು ಏಷ್ಯನ್ ಬಿಲಿಯರ್ಡ್ಸ್ ಪ್ರಶಸ್ತಿಗಳ ಜೊತೆಗೆ ಐದು ಏಷ್ಯನ್ ಸ್ನೂಕರ್ ಪ್ರಶಸ್ತಿಗಳನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಹೊಸ ಕಾನೂನಿನ ಪ್ರಕಾರ ಕರ್ನಾಟಕದಲ್ಲಿ ಸಾಲಗಾರರಿಗೆ ಹಿಂಸೆ ನೀಡುವ ಲೇವಾದೇವಿದಾರರಿಗೆ ಎಷ್ಟು ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಬಹುದು? ಉತ್ತರ ಆಪ್ಷನ್ ಎರಡು, ಹತ್ತು ವರ್ಷಗಳವರೆಗೆ. ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಅಥವಾ ಲೇವಾದೇವಿದಾರರು ಸಾಲಗಾರರಿಗೆ ಕಿರುಕುಳ ನೀಡುವುದನ್ನು ತಪ್ಪಿಸಲು ಕರ್ನಾಟಕ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತಂದಿರುವಂತಹ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಅಥವಾ ಒತ್ತಡ ತಂತ್ರಗಳ ನಿಷೇಧ ಸುಗ್ರೀವಾಜ್ಞೆಗೆ ಪೂರಕವಾಗಿ ಸಹಕಾರ ಇಲಾಖೆಯ ವಿವಿಧ ಕಾಯ್ದೆಗಳಿಗೆ ತಿದ್ದುಪಡಿ ತರಲು ಸಚಿವ ಸಂಪುಟ ತೀರ್ಮಾನಿಸಿದೆ. ಅಧಿಕ ಬಡ್ಡಿ ನಿಷೇಧ ಅಧಿನಿಯಮ ಎರಡು ಸಾವಿರದ ನಾಲ್ಕಕ್ಕೆ ತಿದ್ದುಪಡಿ ಮಾಡುವ ಕುರಿತು ಕರ್ನಾಟಕ ಅಧಿಕ ಬಡ್ಡಿ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದನ್ನು ಪ್ರಸ್ತಾಪಿಸಿದ್ದು, ಇದರಲ್ಲಿ ಅಧಿಕ ಬಡ್ಡಿ ವಿಧಿಸುವಂತಹ ಅಪರಾಧಿಗಳಿಗೆ ಹತ್ತು ವರ್ಷ ಶಿಕ್ಷೆ ಹಾಗೂ ಐದು ಲಕ್ಷ ರೂಪಾಯಿ ದಂಡ ವಿಧಿಸುವ ಮೂಲಕ ಬಡ್ಡಿ, ಚಕ್ರ ಬಡ್ಡಿ, ದಂಡದ ಬಡ್ಡಿ ಸಂಗ್ರಹಿಸುವವರಿಗೆ ಕಡಿವಾಣ ಹಾಕಲು ತೀರ್ಮಾನಿಸಲಾಗಿದೆ. ಯಾವ ದಿನಾಂಕದಂದು ಕೇಂದ್ರ ಸರ್ಕಾರವು ಉತ್ತಮ ಆಡಳಿತಕ್ಕಾಗಿ ಆಧಾರ್ ದೃಢೀಕರಣ ಸಮಾಜ ಕಲ್ಯಾಣ ನಾವೀನ್ಯ ಜ್ಞಾನ ತಿದ್ದುಪಡಿ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೊಳಿಸಿದೆ? ಉತ್ತರ ಆಪ್ಷನ್ ಮೂರು, ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಮೂವತ್ತೊಂದರಂದು. ಕೇಂದ್ರ ಸರ್ಕಾರವು ಆಧಾರ್ ಗುರುತಿನ ಚೀಟಿಯ ದೃಢೀಕರಣಕ್ಕೆ ಸಂಬಂಧಪಟ್ಟ ಎರಡು ಸಾವಿರದ ಇಪ್ಪತ್ತರ ನಿಯಮಗಳಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿದೆ. ಕೇಂದ್ರದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯವು ಉತ್ತಮ ಆಡಳಿತಕ್ಕಾಗಿ ಆಧಾರ್ ದೃಢೀಕರಣ ಸಮಾಜ ಕಲ್ಯಾಣ ನಾವೀನ್ಯ ಜ್ಞಾನ ತಿದ್ದುಪಡಿ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೊಳಿಸಿ ಜನವರಿ ಮೂವತ್ತೊಂದರಂದು ಅಧಿಸೂಚನೆ ಹೊರಡಿಸಿದೆ. ಖಾಸಗಿ ಕಂಪನಿಗಳು ಆಧಾರ್ ದೃಢೀಕರಣವನ್ನು ಬಳಸಲು ಅವಕಾಶ ನೀಡುವ ತಿದ್ದುಪಡಿಯನ್ನ ಕೇಂದ್ರ ಸರ್ಕಾರ ತಂದಿದೆ. ಈ ತಿದ್ದುಪಡಿಯು ಇ ಕಾಮರ್ಸ್, ಪ್ರಯಾಣ, ಪ್ರವಾಸೋದ್ಯಮ, ಆತಿಥ್ಯ ಮತ್ತು ಆರೋಗ್ಯದಂತಹ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಸಂಸ್ಥೆಗಳಿಗೆ ತಮ್ಮ ಗ್ರಾಹಕರ ಗುರುತನ್ನು ದೃಢೀಕರಿಸಲು ಆಧಾರ್ ಡೇಟಾವನ್ನು ಬಳಸಲು ಅನುಮತಿ ನೀಡುತ್ತದೆ. ಈ ಕ್ರಮವು ಸಾರ್ವಜನಿಕರಿಗೆ ವಿವಿಧ ಸೇವೆಗಳನ್ನು ಪಡೆಯುವ ಪ್ರಕ್ರಿಯೆಯನ್ನು ಸುಲಭಗೊಳಿಸುವ ಗುರಿಯನ್ನು ಹೊಂದಿದೆ. ಆದಾಗ್ಯೂ ಈ ತಿದ್ದುಪಡಿಯು ಜನರ ಖಾಸಗಿ ಮಾಹಿತಿಯ ಸೋರಿಕೆಯ ಬಗ್ಗೆ ಕಳವಳವನ್ನು ಮೂಡಿಸಿದೆ. ಸುದ್ದಿಯಲ್ಲಿರುವಂತಹ ನೌರು ದ್ವೀಪ ಯಾವ ಸಾಗರದಲ್ಲಿದೆ?
ಉತ್ತರ ಆಪ್ಷನ್ ಮೂರು, ಪೆಸಿಫಿಕ್ ಸಾಗರ. ಪೆಸಿಫಿಕ್ ಮಹಾಸಾಗರದ ಒಂದು ಸಣ್ಣ ದ್ವೀಪ ರಾಷ್ಟ್ರವಾಗಿರುವಂತಹ ನೌರು ಕೇವಲ ಎಂಟು ಚದರ ಮೈಲಿ ವಿಸ್ತೀರ್ಣ ಹೊಂದಿದ್ದು ವಿಶ್ವದ ಅತ್ಯಂತ ಚಿಕ್ಕ ಗಣರಾಜ್ಯವಾಗಿದೆ. ಕೇವಲ ಹನ್ನೆರಡೂವರೆ ಸಾವಿರ ಜನಸಂಖ್ಯೆಯನ್ನು ಹೊಂದಿರುವಂತಹ ಈ ಪುಟ್ಟ ರಾಷ್ಟ್ರ ಏರುತ್ತಿರುವಂತಹ ಸಮುದ್ರ ಮಟ್ಟದಿಂದ ಉಂಟಾಗುವ ಬೆದರಿಕೆಯನ್ನು ಎದುರಿಸ್ತಾ ಇದೆ. ಈ ಸವಾಲನ್ನು ಎದುರಿಸಲು ನೌರು ತನ್ನ ಹತ್ತು ಸಾವಿರ ನಿವಾಸಿಗಳನ್ನು ಸ್ಥಳಾಂತರ ಮಾಡಲು ಧನ ಸಹಾಯ ಮಾಡುವುದಕ್ಕಾಗಿ ಪೌರತ್ವವನ್ನು ಮಾರಾಟ ಮಾಡುವ ಯೋಜನೆಯನ್ನು ರೂಪಿಸಿದೆ. ಈ ದ್ವೀಪವು ಸೊಲೊಮನ್ ದ್ವೀಪಗಳ ಈಶಾನ್ಯಕ್ಕೆ ಹದಿಮೂರು ಒಂದು ಸಾವಿರದ ಮೂರ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಕಿರಿಬಾಟಿಯಲ್ಲಿರುವಂತಹ ಬನಾಬಾ ಇದರ ಹತ್ತಿರದ ನೆರೆಹೊರೆಯ ರಾಷ್ಟ್ರವಾಗಿದೆ. ದೆಹಲಿ ಓಪನ್ ಎರಡ್ ಸಾವಿರದ ಇಪ್ಪತ್ತೈದು ಟೆನ್ನಿಸ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾರು ಗೆದ್ದುಕೊಂಡಿದ್ದಾರೆ? ಉತ್ತರ ಆಪ್ಷನ್ ಎರಡು, ಕಿರಿಯನ್ ಜಾಕೆಟ್. ಫ್ರಾನ್ಸ್ನ ಕಿರಿಯನ್ ಜಾಕೆಟ್ ಅವರು ಭಾರತದಲ್ಲಿ ತಮ್ಮ ಸತತ ಎರಡನೇ ಟೆನ್ನಿಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ದೆಹಲಿ ಓಪನ್ ಎ ಟಿ ಪಿ ಚಾಲೆಂಜರ್ನಲ್ಲಿ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದರು. ಫೈನಲ್ನಲ್ಲಿ ಅವರು ಗ್ರೇಟ್ ಬ್ರಿಟನ್ನ ಒಂದು ಬಿಲ್ಲಿ ಹ್ಯಾರಿಸ್ ಅವರನ್ನ ಈ ಒಂದು ಆರು ನಾಲ್ಕು ಆರು ಎರಡು ಸೆಟ್ಗಳಿಂದ ಸೋಲಿಸಿದ್ದಾರೆ. ಈ ಗೆಲುವು ಎರಡ್ ಸಾವಿರದ ಇಪ್ಪತ್ತೈದರ ಚೆನ್ನೈ ಓಪನ್ ಚಾಲೆಂಜರ್ನಲ್ಲಿ ಅವರ ಗೆಲುವಿನ ನಂತರ ಬಂದಿದೆ. ಇದು ಅವರ ಸತತ ಎರಡನೇ ಚಾಲೆಂಜರ್ ಪ್ರಶಸ್ತಿಯಾಗಿದೆ. ದೆಹಲಿ ಓಪನ್ನ ಐದನೇ ಆವೃತ್ತಿಯನ್ನ ಫೆಬ್ರವರಿ ಹತ್ತರಿಂದ ಹದಿನಾರವರೆಗೆ ನವದೆಹಲಿಯ ಡಿಎಲ್ಟಿಎ ಮೈದಾನದಲ್ಲಿ ಹಾರ್ಡ್ ಕೋರ್ಟ್ನಲ್ಲಿ ಆಡಲಾಗಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಪೆಕ್ ಪ್ಲಸ್ಗೆ ಯಾವ ದೇಶ ಸೇರಿಕೊಂಡಿದೆ? ಉತ್ತರ ಆಪ್ಷನ್ ಎರಡು, ಬ್ರೆಜಿಲ್. ಬ್ರೆಜಿಲ್ ಇತ್ತೀಚೆಗೆ ಪ್ರಮುಖ ತೈಲ ರಫ್ತು ಮಾಡುವಂತಹ ರಾಷ್ಟ್ರಗಳ ಒಕ್ಕೂಟವಾಗಿರುವಂತಹ ಒಪೆಕ್ ಪ್ಲಸ್ಗೆ ಸೇರಿಕೊಂಡಿದೆ. ಒಪೆಕ್ ಪ್ಲಸ್ ಒಪೆಕ್ ಪ್ಲಸ್ ಜಾಗತಿಕ ಕಚ್ಚಾ ತೈಲ ಪೂರೈಕೆಯನ್ನು ನಿಯಂತ್ರಿಸುವಂತಹ ಇಪ್ಪತ್ತೆರಡು ತೈಲ ರಫ್ತು ಮಾಡುವಂತಹ ದೇಶಗಳನ್ನು ಒಳಗೊಂಡಿದೆ. ಮಾರುಕಟ್ಟೆಯಲ್ಲಿ ಎಷ್ಟು ತೈಲವನ್ನು ಮಾರಾಟ ಮಾಡಬೇಕು ಅಂತ ನಿರ್ಧರಿಸಲು ಈ ಗುಂಪು ಒಪೆಕ್ ಪ್ಲಸ್ ನಿಯಮಿತವಾಗಿ ಭೇಟಿಯಾಗ್ತಾ ಇರುತ್ತೆ. ಈ ಒಕ್ಕೂಟವು ಕಚ್ಚಾ ತೈಲ ಉತ್ಪಾದನೆಯನ್ನು ಸರಿಹೊಂದಿಸಲು ಮತ್ತು ಮಾರುಕಟ್ಟೆ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಒಟ್ಟಾಗಿ ಕೆಲಸ ಮಾಡುತ್ತೆ. ಒಪೆಕ್ ಪ್ಲಸ್ ಬಗ್ಗೆ ನೋಡೋದಾದರೆ, ಒಪೆಕ್ ಪ್ಲಸ್ ಅನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಸ್ಥಾಪಿಸಲಾಗಿದೆ. ಒಪೆಕ್ನ ವಿಸ್ತೃತ ರೂಪ Organisation of Petroleum Exporting Countries. ಇದು ಒಪೆಕ್ ಹಾಗೂ ಇತರೆ ಹತ್ತು ತೈಲ ರಫ್ತು ಮಾಡುವಂತಹ ದೇಶಗಳ ನಡುವಿನ ಸಹಭಾಗಿತ್ವವೇ ಒಪೆಕ್ ಪ್ಲಸ್. ಒಪೆಕ್ನ ಕೇಂದ್ರ ಕಚೇರಿ ಆಸ್ಟ್ರಿಯಾದ ವಿಯೆನ್ನಾದಲ್ಲಿದೆ. ಒಪೆಕ್ ಪ್ಲಸ್ನ ಸದಸ್ಯ ರಾಷ್ಟ್ರಗಳು ಜಾಗತಿಕ ತೈಲ ಉತ್ಪಾದನೆಯ ಸುಮಾರು ನಲವತ್ತು ಪ್ರತಿಶತದಷ್ಟು ಹೊಂದಿವೆ ಮತ್ತು ಅವು ಜಾಗತಿಕ ತೈಲ ಬೆಲೆಗಳ ಮೇಲೆ ಗಮನಾರ್ಹ ಪ್ರಭಾವವನ್ನು ಬೀರುತ್ತೆ. ಒಪೆಕ್ ಪ್ಲಸ್ನ ಪ್ರಮುಖ ಉದ್ದೇಶ ಏನಂದ್ರೆ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಒಂದು ಸ್ಥಿರತೆಯನ್ನು ಕಾಪಾಡುವುದು, ತೈಲ ಬೆಲೆಗಳ ಕುಸಿತವನ್ನು ತಡೆಗಟ್ಟುವುದು, ಸದಸ್ಯ ರಾಷ್ಟ್ರಗಳ ತೈಲ ಆದಾಯವನ್ನು ಹೆಚ್ಚಿಸುವುದು. ಒಪೆಕ್ನ ನಿರ್ಧಾರಗಳು ಜಾಗತಿಕ ಆರ್ಥಿಕತೆ ಮತ್ತು ರಾಜಕೀಯದ ಮೇಲೆ ಮಹತ್ವದ ಪರಿಣಾಮವನ್ನು ಬೀರುತ್ತೆ.
ಅಮೆರಿಕದ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಥವಾ ಎಫ್ ಬಿ ಐ ನಿರ್ದೇಶಕರಾಗಿ ನಿರ್ದೇಶಕರಾಗಿ ಭಾರತೀಯ ಮೂಲದ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ ಎರಡು, ಕಾಶ್ ಪಟೇಲ್. ಭಾರತೀಯ ಮೂಲದ ಕಾಶ್ ಪಟೇಲ್ ಅಮೆರಿಕದ ಪ್ರತಿಷ್ಠಿತ ತನಿಖಾ ಸಂಸ್ಥೆ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಥವಾ ಎಫ್ ಬಿ ಐನ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ನೋಡಿ, ಈಗಾಗಲೇ ನಾವು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡ್ರಿ ಅಂತ ಹಲವಾರು ಬಾರಿ ಹೇಳಿದ್ದೇವೆ. ಇನ್ನೂ ಕೂಡ ಹಲವು ಜನ ಫಾಲೋ ಮಾಡಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಸರ್ಚ್ ಮಾಡಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದನೇ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಅನ್ನು ಅದನ್ನು ಕ್ಲಿಕ್ ಮಾಡಿ ನೀವು ಕೂಡ ಫಾಲೋ ಮಾಡಿ ಪೇಜ್ ಅನ್ನ. ಯಾಕಂದ್ರೆ ಇಂಥದ್ದೆಲ್ಲ ಕಾಶ್ ಪಟೇಲ್ ಆಗಿರುವಂತದ್ದು ಇತ್ಯಾದಿ ಮಾಹಿತಿಗಳನ್ನ ಇನ್ಸ್ಟಂಟ್ ಆಗಿ ಏನೇನು ಬರುತ್ತೆ ಅದನ್ನೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಯೂಟ್ಯೂಬ್ ಅಲ್ಲಿ ಸ್ವಲ್ಪ ತಡ ಆಗ್ಬಹುದು, ಬಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಇಮಿಡಿಯೇಟ್ ಆಗಿ ಬರುತ್ತೆ. ಸೊ ಹಿಂಗಾಗಿ smart study circle Instagram page ಅನ್ನ ಫಾಲೋ ಮಾಡ್ರಿ. ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿದ್ದೇವೆ, ಅದನ್ನ ಕ್ಲಿಕ್ ಮಾಡ್ರಿ, ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗುತ್ತೆ, ಫಾಲೋ ಮಾಡ್ರಿ. ಈ ಮೂಲಕ ಅವರು ಅಮೆರಿಕದ ಇತಿಹಾಸದಲ್ಲಿಯೇ ಎಫ್ ಬಿ ಐನ ನೇತೃತ್ವ ವಹಿಸಿರುವಂತಹ ಮೊದಲ ಭಾರತೀಯ ಮೂಲದ ವ್ಯಕ್ತಿಯಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಈ ನೇಮಕಾತಿ ನಡೆದಿದೆ. ಕಾಶ್ ಪಟೇಲ್ ಟ್ರಂಪ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದು, ಈ ಹಿಂದೆ ಭಯೋತ್ಪಾದನಾ ನಿಗ್ರಹದ ಹಿರಿಯ ವಕೀಲರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನಾರರ ಚುನಾವಣೆಯಲ್ಲಿ ರಷ್ಯಾದ ಹಸ್ತಕ್ಷೇಪದ ಬಗ್ಗೆ ನಡೆದ ತನಿಖೆಗಳಲ್ಲೂ ಕೂಡ ಕಾಶ್ ಪಟೇಲ್ ಪ್ರಮುಖ ಪಾತ್ರ ವಹಿಸಿದ್ರು. ಟ್ರಂಪ್ ಸಂಪುಟದಲ್ಲಿ ಸ್ಥಾನ ಪಡೆದಿರುವಂತಹ ಭಾರತೀಯರ್ಯಾರು? ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಶ್ರೀರಾಮ್ ಕೃಷ್ಣನ್, ಆಡಳಿತ ಸುಧಾರಣೆಯಲ್ಲಿ ವಿವೇಕ್ ರಾಮಸ್ವಾಮಿ, ಎಫ್ ಬಿ ಐ ನಿರ್ದೇಶಕ ಕಾಶ್ ಪಟೇಲ್, ಆಮೇಲೆ ಹರ್ಮೀತ್ ದಿಲ್ಲೋನ್ ಇವರು ಅಸಿಸ್ಟೆಂಟ್ ಅಟಾರ್ನಿ ಜನರಲ್ ಆಗಿದ್ದಾರೆ ನಾಗರಿಕ ಹಕ್ಕುಗಳಿಗೆ ಸಂಬಂಧಿಸಿದಂತೆ. ಜೆ ಭಟ್ಟಾಚಾರ್ಯ ಅವರು ಅಮೆರಿಕದಲ್ಲಿ ರಾಷ್ಟ್ರೀಯ ಆರೋಗ್ಯ ಸಂಸ್ಥೆಯ ನಿರ್ದೇಶಕರು. ಯಾವ ರಾಜ್ಯ ಸರ್ಕಾರವು ನಯನಾಮೃತಂ ಟೂ ಪಾಯಿಂಟ್ ಜೀರೋ ವರ್ಷನ್ ಅನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಒಂದು, ಕೇರಳ. ಕೇರಳ ಸರ್ಕಾರವು ರೆಮಿಡಿಯೋದ ಸಹಯೋಗದೊಂದಿಗೆ ನಯನಾಮೃತಂ ಟೂ ಪಾಯಿಂಟ್ ಜೀರೋ ಅನ್ನು ಪ್ರಾರಂಭಿಸಿದೆ. ಇದು ವಿಶ್ವದ ಮೊದಲ ಎ ಐ ನೆರವಿನ ದೀರ್ಘಕಾಲದ ಕಣ್ಣಿನ ರೋಗ ತಪಾಸಣೆಯ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮವು ಡಯಾಬಿಟಿಕ್ ರೆಟಿನೋಪತಿ ಸ್ಕ್ರೀನಿಂಗ್ ಮೇಲೆ ಕೇಂದ್ರೀಕರಿಸಿರುವಂತಹ ನಯನಾಮೃತಂ ಒನ್ ಪಾಯಿಂಟ್ ಜೀರೋ ಅನ್ನ ಆಧರಿಸಿದೆ. ನಯನಾಮೃತಂ ಟೂ ಪಾಯಿಂಟ್ ಜೀರೋ ಅನ್ನ ಆಪ್ಟೋಮೆಟ್ರಿಸ್ಟ್ಗಳು ಎ ಐ ಸಕ್ರಿಯಗೊಳಿಸಿರುವಂತಹ ಫಂಡಸ್ ಕ್ಯಾಮೆರಾಗಳನ್ನು ಬಳಸಿಕೊಂಡು ಪ್ರಕರಣಗಳನ್ನು ರೆಫರೇಬಲ್ ಅಥವಾ ನಾನ್ ರೆಫರೇಬಲ್ ಎಂದು ವರ್ಗೀಕರಿಸಲು ವೇಗವಾದ ರೋಗ ನಿರ್ಣಯವನ್ನು ನಿರ್ಣಯವನ್ನು ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ಕಾರ್ಯಕ್ರಮವು ಈಗ ಗ್ಲೂಕೋಮಾ ಮತ್ತು ವಯಸ್ಸಿಗೆ ಸಂಬಂಧಿಸಿರುವಂತಹ ಮ್ಯಾಕ್ಯುಲರ್ ಡಿಜನರೇಷನ್ ಅಥವಾ ಎ ಎಂ ಡಿಗಾಗಿ ಸ್ಕ್ರೀನಿಂಗ್ ಅನ್ನು ಒಳಗೊಂಡಿದೆ. ನಯನಾಮೃತಂ ಟೂ ಪಾಯಿಂಟ್ ಜೀರೋ ಸಮುದಾಯ ಆರೋಗ್ಯ ಕೇಂದ್ರಗಳು, ತಾಲೂಕಾ ಆಸ್ಪತ್ರೆಗಳು ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ. ತಡೆಗಟ್ಟಬಹುದಾದ ಕುರುಡುತನವನ್ನು ಕಡಿಮೆ ಮಾಡಲು, ಆರಂಭಿಕ ಪತ್ತೆಯನ್ನು ಸುಧಾರಿಸಲು ಮತ್ತು ರೋಗಿಗಳ ಆರೈಕೆಯನ್ನು ಹೆಚ್ಚಿಸುವಂತಹ ಗುರಿಯನ್ನ ಈ ಒಂದು ಕಾರ್ಯಕ್ರಮ ಹೊಂದಿದೆ.
ಕಣ್ಣಿನ ತಪಾಸಣೆಗಾಗಿ ಎ I ಅನ್ನು ಅಳವಡಿಸಿಕೊಂಡ ಜಾಗತಿಕವಾಗಿ ಮೊದಲ ಸರ್ಕಾರಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಕೇರಳ ರಾಜ್ಯವಾಗಿದೆ. ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಎರಡು, ಫೆಬ್ರವರಿ ಇಪ್ಪತ್ತೊಂದು. ವಿಶ್ವ ಮಾತೃಭಾಷಾ ದಿನವನ್ನ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೊಂದರಂದು ಆಚರಿಸಲಾಗುತ್ತೆ. ಈ ದಿನವನ್ನ ಯುನೆಸ್ಕೋ ಸಂಸ್ಥೆ ಪ್ರಾರಂಭಿಸಿದೆ. ಈ ದಿನದಂದು ಎಲ್ಲ ಭಾಷೆಗಳನ್ನು ಗೌರವಿಸುವುದು ಮತ್ತು ಅವುಗಳನ್ನು ಉಳಿಸುವುದರ ಬಗ್ಗೆ ಜಾಗೃತಿ ಮೂಡಿಸುವುದು ವಿಶ್ವ ಮಾತೃಭಾಷಾ ದಿನದ ಉದ್ದೇಶವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಮಾತೃಭಾಷಾ ದಿನದ ಥೀಮ್ ಏನಂದ್ರೆ Language theme silver jubilee celebration of International Mother Language Day ಎಂಬುದಾಗಿದೆ. ಯಾವ ವರ್ಷದ ವೇಳೆಗೆ ಭಾರತವು ಅಧಿಕ ಆದಾಯದ ರಾಷ್ಟ್ರವಾಗಲಿದೆ ಅಂತ ನಾಸ್ಕಾಂ ವರದಿ ಹೇಳಿದೆ? ಉತ್ತರ ಆಪ್ಷನ್ ಮೂರು, ಎರಡ್ ಸಾವಿರದ ನಲವತ್ತೇಳು. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವು ಅಧಿಕ ಆದಾಯದ ದೇಶವಾಗಿ ಪರಿವರ್ತನೆ ಆಗಲಿದೆ ಅಂತ ಬ್ರೈನ್ ಅಂಡ್ ಕಂಪನಿ ಮತ್ತು ನಾಸ್ಕಾಂನ ವರದಿ ಹೇಳಿದೆ. ಈ ಪರಿವರ್ತನೆಗೆ ಜನಸಂಖ್ಯೆ, ತಾಂತ್ರಿಕ ಆವಿಷ್ಕಾರ, ಕ್ಷೇತ್ರವಾರು ಬದಲಾವಣೆ ಮತ್ತು ವಾರ್ಷಿಕ ಶೇಕಡ ಎಂಟರಿಂದ ಹತ್ತರಷ್ಟು ಆರ್ಥಿಕ ಬೆಳವಣಿಗೆ ಕಾರಣವಾಗಲಿದೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಸೇವಾ ಕ್ಷೇತ್ರವು ದೇಶದ ಆರ್ಥಿಕತೆಗೆ ಶೇಕಡ ಅರವತ್ತರಷ್ಟು ಮತ್ತು ಉತ್ಪಾದನಾ ಕ್ಷೇತ್ರವು ಶೇಕಡ ಮೂವತ್ತೆರಡರಷ್ಟು ಕೊಡುಗೆ ನೀಡುವಂತಹ ನಿರೀಕ್ಷೆ ಇದೆ. ಈ ಎರಡು ಕ್ಷೇತ್ರಗಳು ಆರ್ಥಿಕ ವಿಸ್ತರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ. ಮುಂದಿನ ದಶಕಗಳಲ್ಲಿ ಸುಮಾರು ಇಪ್ಪತ್ತು ಕೋಟಿ ಜನರು ಉದ್ಯೋಗ ಮಾರುಕಟ್ಟೆಗೆ ಪ್ರವೇಶ ಮಾಡಲಿದ್ದಾರೆ. ಉನ್ನತ ಮೌಲ್ಯದ ಉದ್ಯೋಗ ಸೃಷ್ಟಿ ಭಾರತಕ್ಕೆ ಸಾಧ್ಯವಿದೆ ಅಂತ ಈ ವರದಿ ಹೇಳಿದೆ. ಎಲೆಕ್ಟ್ರಾನಿಕ್ಸ್, ಎನರ್ಜಿ, ಕೆಮಿಕಲ್ಸ್, ಆಟೋಮೊಬೈಲ್ಸ್ ಮತ್ತು ಸೇವಾ ಕ್ಷೇತ್ರಗಳು ದೇಶದ ಅಭಿವೃದ್ಧಿಯ ಚಾಲಕ ಶಕ್ತಿಯಾಗಿ ಕೆಲಸ ಮಾಡಲಿವೆ. ಅವಧಿ ಮೀರಿದ ಔಷಧಗಳನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸಿ ವಿಲೇವಾರಿ ಮಾಡುವಂತಹ ಭಾರತದ ಮೊದಲ ಸರ್ಕಾರಿ ನೇತೃತ್ವದ ಉಪಕ್ರಮವಾಗಿರುವಂತಹ ಎನ್ ಪ್ರೌಡ್ ಅನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಒಂದು, ಕೇರಳ. ಅವಧಿ ಮೀರಿರುವಂತಹ ಔಷಧಗಳನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸಿ ವಿಲೇವಾರಿ ಮಾಡುವ ಭಾರತದ ಮೊದಲ ಸರ್ಕಾರಿ ನೇತೃತ್ವದ ಉಪಕ್ರಮವಾಗಿರುವಂತಹ ಎನ್ ಪ್ರೌಡ್ ಅನ್ನ ಕೇರಳ ರಾಜ್ಯ ಪ್ರಾರಂಭಿಸ್ತಾ ಇದೆ. ಔಷಧ ನಿಯಂತ್ರಣ ಇಲಾಖೆಯು ಫೆಬ್ರವರಿ ಇಪ್ಪತ್ತೆರಡರಂದು ಅಧಿಕೃತವಾಗಿ ಎನ್ ಪ್ರೌಡ್ ಅಥವಾ ಬಳಕೆಯಾಗದ ಔಷಧಿಗಳನ್ನು ತೆಗೆಯುವ ಹೊಸ ಕಾರ್ಯಕ್ರಮ ಉಪಕ್ರಮವನ್ನು ಪ್ರಾರಂಭಿಸಿದೆ. ಈ ಕಾರ್ಯಕ್ರಮವು ಕೊಜಿಕೋಡ್ ಕಾರ್ಪೊರೇಷನ್ ಮತ್ತು ಕೊಜಿಕೋಡ್ ಜಿಲ್ಲೆಯ ಉಲ್ಲಿಯೇರಿ ಪಂಚಾಯತ್ನಲ್ಲಿ ಪ್ರಾರಂಭವಾಗಲಿದ್ದು, ನಂತರ ಕೇರಳ ರಾಜ್ಯಾದ್ಯಂತ ವಿಸ್ತಾರ ಆಗಲಿದೆ. ಈ ಉಪಕ್ರಮವು ಮೂರು ಹಂತದ ಪ್ರಕ್ರಿಯೆ ಮೂಲಕ ಕಾರ್ಯನಿರ್ವಹಿಸುತ್ತೆ. ಒಂದನೆಯದು ಮನೆ ಮನೆಗಳಿಂದ ಸಂಗ್ರಹ. ಅಧಿಕಾರಿಗಳು ನಿಗದಿತ ಸಮಯದಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ನಿವಾಸಿಗಳಿಂದ ನೇರವಾಗಿ ಬಳಕೆ ಆಗದಿರುವಂತಹ ಔಷಧಿಗಳನ್ನು ಸಂಗ್ರಹ ಮಾಡ್ತಾರೆ. ಎರಡನೇದು ಶಾಶ್ವತ ಸಂಗ್ರಹ ಕೇಂದ್ರಗಳ ಮೂಲಕ, ಅಂದರೆ ಸುಲಭವಾಗಿ ವಿಲೇವಾರಿ ಮಾಡಲು ಸಾರ್ವಜನಿಕ ಪ್ರದೇಶಗಳಲ್ಲಿ ವಿಶೇಷ ನೀಲಿ ಬಣ್ಣದ ಡಸ್ಟ್ಬಿನ್ಗಳನ್ನು ಬಿನ್ಗಳನ್ನು ಇರಿಸಲಾಗುತ್ತೆ. ಮೂರನೇದೇನೆಂದರೆ ಸ್ಥಳೀಯ ಸಂಸ್ಥೆಗಳ ಸಹಯೋಗದೊಂದಿಗೆ.
ಹರಿತ್ ಕರ್ಮ ಸೇನೆ ಅಥವಾ ಹಸಿರು ಕಾರ್ಯಪಡೆ ಮತ್ತು ಸ್ಥಳೀಯ ಸ್ವ ಸರ್ಕಾರಿ ಸಂಸ್ಥೆಗಳು ಸಂಗ್ರಹ ಪ್ರಕ್ರಿಯೆಯನ್ನು ನಿರ್ವಹಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸಂಗ್ರಹಿಸಿದ ನಂತರ ಔಷಧಿಗಳನ್ನು ಕೇರಳ ಎನ್ವಿರೋ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ಗೆ ಸ್ಥಾಗಿಸಲಾಗುತ್ತೆ. ಇದು ರಾಜ್ಯ ಮತ್ತು ಕೇಂದ್ರ ಪರಿಸರ ಪ್ರಾಧಿಕಾರಗಳಿಂದ ಅನುಮೋದಿಸಲ್ಪಟ್ಟಿರುವಂತಹ ತ್ಯಾಜ್ಯ ಸಂಸ್ಕರಣಾ ಸೌಲಭ್ಯವಾಗಿದೆ. ಎನ್ ಪ್ರೌಡ್ ಉಪಕ್ರಮವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಿರುವನಂತಪುರಂನಲ್ಲಿ ಪ್ರಾರಂಭಿಸಲಾಗಿರುವಂತಹ ಪ್ರೌಡ್ ಅಥವಾ ಬಳಕೆಯಾಗದ ಔಷಧಗಳನ್ನು ತೆಗೆದುಹಾಕುವ ಕಾರ್ಯಕ್ರಮ ಪ್ರೌಡ್ ಎಂಬ ಹಿಂದಿನ ಯೋಜನೆಯ ಯಶಸ್ಸಿನ ಮೇಲೆ ನಿರ್ಮಿಸಲಾಗಿದೆ. ಈ ಪೈಲಟ್ ಹಂತದಲ್ಲಿ ಕಾರ್ಯಕ್ರಮವು ಇಪ್ಪತ್ತೊಂದು ಟನ್ ಬಳಕೆಯಾಗದ ಔಷಧಿಗಳನ್ನು ಯಶಸ್ವಿಯಾಗಿ ಸಂಗ್ರಹಿಸಿ ವಿಲೇವಾರಿಯನ್ನ ಮಾಡಿದೆ. ಬೇಟೆಯಾಡುವುದನ್ನು ಪತ್ತೆ ಹಚ್ಚಲು ಮತ್ತು ತಡೆಗಟ್ಟಲು ಕಣ್ಗಾವಲು ವ್ಯವಸ್ಥೆಯಾಗಿರುವಂತಹ ಟ್ರೈಲ್ ಗಾರ್ಡ್ ಎಐ ಅನ್ನ ಯಶಸ್ವಿಯಾಗಿ ಜಾರಿಗೆ ತಂದಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ ನಾಲ್ಕು, ಒಡಿಶಾ. ಒಡಿಶಾದ ಸಿಮಿಲಿಪಾಲ್ ಹುಲಿ ಮೀಸಲು ಪ್ರದೇಶವು ಬೇಟೆ ಆಡುವುದನ್ನು ಪತ್ತೆ ಹಚ್ಚಲು ಮತ್ತು ತಡೆಗಟ್ಟಲು ಕಣ್ಗಾವಲು ವ್ಯವಸ್ಥೆಯಾಗಿರುವಂತಹ ಟ್ರೈಲ್ ಗಾರ್ಡ್ ಎಐ ಅನ್ನ ಯಶಸ್ವಿಯಾಗಿ ಜಾರಿಗೆ ತಂದಿದೆ. ಟ್ರೈಲ್ ಗಾರ್ಡ್ ಎಐ ಎಂಬುದು ಸಂರಕ್ಷಿತ ವನ್ಯಜೀವಿ ಪ್ರದೇಶಗಳಲ್ಲಿ ಬೇಟೆ ಆಡುವಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಎದುರಿಸಲು ವಿನ್ಯಾಸಗೊಳಿಸಲಾಗಿರುವಂತಹ ಅತ್ಯಾಧುನಿಕ ಎಐ ಚಾಲಿತ ಕಣ್ಗಾವಲು ವ್ಯವಸ್ಥೆಯಾಗಿದೆ. ಇದು ಮೀಸಲು ಪ್ರದೇಶದಾದ್ಯಂತ ಕಾರ್ಯತಂತ್ರವಾಗಿ ಇರಿಸಲಾಗಿರುವ ನೂರರಿಂದ ನೂರ ಐವತ್ತು ಎಐ ಸಕ್ರಿಯಗೊಳಿಸಿರುವಂತಹ ಕ್ಯಾಮೆರಾಗಳನ್ನು ಒಳಗೊಂಡಿದೆ. ಮಧ್ಯಪ್ರದೇಶವು ತನ್ನ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಟ್ರೈಲ್ ಗಾರ್ಡ್ ಎಐ ಅನ್ನು ಅಳವಡಿಸಿಕೊಂಡಿದೆ. ಸಂರಕ್ಷಿತ ಅರಣ್ಯಗಳಲ್ಲಿರುವಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮೇಲ್ವಿಚಾರಣೆ ಮಾಡಲು ಉತ್ತರ ಪ್ರದೇಶವು ಎಐ ಕಣ್ಗಾವಲನ್ನು ಬಳಸ್ತಾ ಇದೆ. ಭಾರತವು ವಾರ್ಷಿಕವಾಗಿ ಸುಮಾರು ಎಷ್ಟು ಟನ್ ತ್ಯಾಜ್ಯವನ್ನು ಉತ್ಪಾದಿಸುತ್ತದೆ? ಉತ್ತರ ಆಪ್ಷನ್ ಮೂರು, ಅರವತ್ತೆರಡು ಮಿಲಿಯನ್ ಟನ್. ಫೆಬ್ರವರಿ ಹದಿನೆಂಟರಂದು ಕೇಂದ್ರದ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವ ಶ್ರೀ ಭೂಪೇಂದ್ರ ಸಿಂಗ್ ಯಾದವ್ ಅವರು ಭಾರತೀಯ ಮರುಬಳಕೆ ಮತ್ತು ಪರಿಸರ ಉದ್ಯಮ ಸಂಘ ಅಥವಾ ಆರ್ ಇ I A I ಅನ್ನು ಆಯೋಜನೆ ಮಾಡಿದಂತಹ ತ್ಯಾಜ್ಯ ಮರುಬಳಕೆ ಮತ್ತು ಹವಾಮಾನ ಬದಲಾವಣೆ ಎರಡು ಸಾವಿರದ ಇಪ್ಪತ್ತೈದು ಸಮಾವೇಶವನ್ನು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮವು ತ್ಯಾಜ್ಯ ಮರುಬಳಕೆಯು ಭಾರತದಲ್ಲಿ ಪರಿಸರ ಸುಸ್ಥಿರತೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಹೇಗೆ ಕೊಡುಗೆ ನೀಡುತ್ತದೆ ಎಂಬುದರ ಮೇಲೆ ಕೇಂದ್ರೀಕರವಾಗಿದೆ. ತ್ಯಾಜ್ಯವನ್ನು ಕಡಿಮೆ ಮಾಡುವ, ಸಂಪನ್ಮೂಲ ದಕ್ಷತೆಯನ್ನು ಸುಧಾರಿಸುವ ಮತ್ತು ಉದ್ಯೋಗವನ್ನು ಸೃಷ್ಟಿಸುವ ವೃತ್ತಾಕಾರದ ಆರ್ಥಿಕತೆಗೆ ಪರಿವರ್ತನೆಯ ಮಹತ್ವವನ್ನು ಹೊಂದಿದೆ. ಭಾರತವು ವಾರ್ಷಿಕವಾಗಿ ಸುಮಾರು ಅರವತ್ತೆರಡು ಮಿಲಿಯನ್ ಟನ್ ತ್ಯಾಜ್ಯವನ್ನು ಉತ್ಪಾದಿಸುತ್ತದೆ. ಪ್ಲಾಸ್ಟಿಕ್, ಎಲೆಕ್ಟ್ರಾನಿಕ್ ಮತ್ತು ಅಪಾಯಕಾರಿ ತ್ಯಾಜ್ಯದ ಪ್ರಮಾಣ ಹೆಚ್ಚಾಗ್ತಾ ಇದೆ.
ತೆಗೆದುಕೊಳ್ಳಿ, ತಯಾರಿಸಿ ಮತ್ತು ವಿಲೇವಾರಿ ಮಾಡಿ ಎಂಬ ಸಾಂಪ್ರದಾಯಿಕ ಮಾದರಿಯು ಭೂಕುಸಿತಗಳ ಮೇಲೆ ಅಪಾರ ಒತ್ತಡವನ್ನು ಉಂಟು ಮಾಡ್ತಾ ಇದೆ ಮತ್ತು ತೀವ್ರ ಪರಿಸರ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಮರುಬಳಕೆ ಮತ್ತು ಮರುಬಳಕೆಗಾಗಿ ಅಂದರೆ ರೀಯೂಸ್ ಅಂಡ್ ರೀಸೈಕ್ಲಿಂಗ್ ಉತ್ಪನ್ನಗಳನ್ನು ವಿನ್ಯಾಸಗೊಳಿಸಲಾದ ವೃತ್ತಾಕಾರದ ಆರ್ಥಿಕತೆಯತ್ತ ಸಾಗುವ ಅಗತ್ಯವನ್ನ ಸಚಿವ ಭೂಪೇಂದ್ರ ಯಾದವ್ ಅವರು ಒತ್ತಿ ಹೇಳಿದ್ದಾರೆ. ಅಂತಹ ವಿಧಾನವು ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಬಹುದು, ಮಾಲಿನ್ಯವನ್ನು ಕಡಿಮೆ ಮಾಡಬಹುದು ಮತ್ತು ಆರ್ಥಿಕ ಅವಶ್ಯ ಅವಕಾಶಗಳನ್ನು ಸೃಷ್ಟಿ ಮಾಡಬಹುದು. ಅಂತಾರಾಷ್ಟ್ರೀಯ ಸಮ್ಮೇಳನವಾಗಿರುವಂತಹ ಸಿಲ್ಕ್ ಟೆಕ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಆಪ್ಷನ್ ಮೂರು, ನವದೆಹಲಿ. ಭಾರತದ ಟೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಮೆಗಾ ಜವಳಿ ಕಾರ್ಯಕ್ರಮದ ಭಾಗವಾಗಿ ನವದೆಹಲಿಯ ಭಾರತ ಮಂಟಪದಲ್ಲಿ ನಡೆದಿರುವಂತಹ ಸಿ ಎಸ್ ಬಿಯ ಅಂತಾರಾಷ್ಟ್ರೀಯ ಸಮ್ಮೇಳನ ಸಿಲ್ಕ್ ಟೆಕ್ ಎರಡ್ ಸಾವಿರದ ಇಪ್ಪತ್ತೈದನ್ನ ಜವಳಿ ಮತ್ತು ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಶ್ರೀ ಪಬಿತ್ರ ಮಾರ್ಗರಿಟಾ ಉದ್ಘಾಟಿಸಿದ್ದಾರೆ. ಜವಳಿ ಸಚಿವಾಲಯದ ಅಡಿಯಲ್ಲಿರುವಂತಹ C S B central Tasar ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ ಅಥವಾ C S T R I ಆಯೋಜನೆ ಮಾಡಿದಂತಹ ಈ ಸಮ್ಮೇಳನವು ಗುಣಮಟ್ಟ, ಸುಸ್ಥಿರತೆ ಮತ್ತು ಜಾಗತಿಕ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸಲು ರೇಷ್ಮೆ ವಲಯದಲ್ಲಿ ಉದಯೋನ್ಮುಖ ತಂತ್ರಜ್ಞಾನಗಳ ಮೇಲೆ ಕೇಂದ್ರೀಕರಣವಾಗುತ್ತದೆ. ಈಶಾನ್ಯ ಪ್ರದೇಶದ ವಿಶೇಷವಾದ ಮುಗಾ ಮತ್ತು ಎರಿ ರೇಷ್ಮೆಗಳನ್ನು ಹೈಲೈಟ್ ಮಾಡಲಾಗಿದೆ. ರೇಷ್ಮೆ ಮೌಲ್ಯ ಸರಪಳಿಯಲ್ಲಿ ಶೂನ್ಯ ತ್ಯಾಜ್ಯ ತಂತ್ರಜ್ಞಾನಗಳ ಮಹತ್ವವನ್ನು ಒತ್ತಿ ಹೇಳಲಾಗಿದೆ. ರೇಷ್ಮೆಯ ಅನ್ವಯಿಕೆಗಳನ್ನು ಜವಳಿಯನ್ನ ಮೀರಿ ಸೌಂದರ್ಯವರ್ಧಕಗಳು, ಔಷಧಗಳು ಮತ್ತು ಇತರೆ ಕೈಗಾರಿಕೆಗಳಿಗೆ ವಿಸ್ತರಿಸಲಾಗುವುದು. ರೇಷ್ಮೆಯ ಅನ್ವಯಿಕೆಗಳನ್ನು ಹಾಗೂ ರೇಷ್ಮೆಯ ಗುಣಮಟ್ಟವನ್ನು ಹೆಚ್ಚಿಸಲು ಮತ್ತು ಜಾಗತಿಕ ಮಾರುಕಟ್ಟೆ ಪ್ರವೃತ್ತಿಗಳಿಗೆ ಅನುಗುಣವಾಗಿ ಸುಸ್ಥಿರ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವುದು, ಭಾರತವನ್ನು ಆತ್ಮನಿರ್ಭರ ಅಥವಾ ಸ್ವಾವಲಂಬನೆಯಾಗಿ ಮಾಡಲು ರೇಷ್ಮೆ ಉತ್ಪಾದನೆಯಲ್ಲಿ ಸಂಶೋಧನೆ ಮತ್ತು ನಾವೀನ್ಯತೆ ಬಲಪಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ರಾಜ್ಯ ಅರಣ್ಯ ಪಡೆ ಮುಖ್ಯಸ್ಥರಾಗಿ ನೇಮಕಗೊಂಡಿರುವಂತಹ ಮೊದಲ ಮಹಿಳಾ ಅಧಿಕಾರಿ ಯಾರು? ಉತ್ತರ ಆಪ್ಷನ್ ಎರಡು, ಮೀನಾಕ್ಷಿ ನೇಗಿ. ರಾಜ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಅರಣ್ಯ ಪಡೆ ಮುಖ್ಯಸ್ಥರನ್ನಾಗಿ ಹಿರಿಯ I F S ಅಧಿಕಾರಿ ಮೀನಾಕ್ಷಿ ನೇಗಿ ಅವರನ್ನ ನೇಮಿಸಿ ಸರ್ಕಾರ ಆದೇಶ ಮಾಡಿದೆ. ಆ ಮೂಲಕ ಇದೇ ಮೊದಲ ಬಾರಿಗೆ ಮಹಿಳಾ ಅಧಿಕಾರಿಯೊಬ್ಬರು ರಾಜ್ಯ ಅರಣ್ಯ ಪಡೆ ಮುಖ್ಯಸ್ಥರಾಗಿ ನೇಮಕಗೊಂಡಿದ್ದಾರೆ. ಸುದ್ದಿಯಲ್ಲಿರುವಂತಹ ಕಿವು ಸರೋವರ ಯಾವ ಎರಡು ದೇಶಗಳ ನಡುವೆ ಇದೆ? ಇದರ ಉತ್ತರ ಆಪ್ಷನ್ ಎರಡು, ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಮತ್ತು Rwanda. Democratic Republic of Congo D R C Congo okay Congo okay Democratic Republic of Congo ಅಥವಾ ಡಿ ಆರ್ ಸಿ ನಲ್ಲಿರುವಂತಹ ಗೋಮಾ ಎಂಬ ನಗರವನ್ನ ಸಶಸ್ತ್ರ ಗುಂಪು ವಶಪಡಿಸಿಕೊಂಡ ನಂತರ ಕಿವು ಸರೋವರದ ವಿನಾಶಕ್ಕೆ ಸಾಕ್ಷಿಯಾಗಿದೆ. ಇದು ರುವಾಂಡಾ ಮತ್ತು ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ನಡುವಿನ ಗಡಿಯಲ್ಲಿದೆ. ಭೂಕಂಪನ ಸಕ್ರಿಯ ವಲಯವಾಗಿರುವಂತಹ ಆಲ್ಬರ್ಟೈನ್ ರಿಫ್ಟ್ನಲ್ಲಿರುವಂತಹ ಈ ಸರೋವರ ರುಜಿಜಿ ಓಕೆ ರುಜಿಜಿ ನದಿಯಿಂದ ನೀರನ್ನು ಪಡೆಯುತ್ತೆ. ಇದು ಟ್ಯಾಂಗನಿಕಾ ಸರೋವರಕ್ಕೆ ಸಂಪರ್ಕವನ್ನು ಹೊಂದಿದೆ.
ಕಿವು ಸರೋವರವು ದೊಡ್ಡ ಪ್ರಮಾಣದ ಮೀಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊಂದಿದೆ. ಇದು ಲಿಮ್ನಿಕ್ ಸ್ಫೋಟಕ್ಕೆ ಸಂಭವನೀಯ ಅಪಾಯವನ್ನು ಉಂಟು ಮಾಡುತ್ತೆ. ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಬಗ್ಗೆ ನೋಡೋದಾದ್ರೆ ಇದರ ರಾಜಧಾನಿ ಕಿನ್ಯಾಸ, ಇದರ ಕರೆನ್ಸಿ ಕಾಂಗೋಲೀಸ್ ಫ್ರಾಂಕ್. ಇದಕ್ಕೆ ಹಂಚಿಕೊಂಡಿರುವಂತಹ ಗಡಿ ರಾಷ್ಟ್ರಗಳ್ಯಾವುದು? ಡಿ ಆರ್ ಸಿ ಒಟ್ಟು ಒಂಬತ್ತು ದೇಶಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಅವು ಯಾವುದಂದ್ರೆ ಉತ್ತರ ಭಾಗಕ್ಕೆ ಸೆಂಟ್ರಲ್ ಆಫ್ರಿಕನ್ ರಿಪಬ್ಲಿಕ್ ಮತ್ತು ದಕ್ಷಿಣ ಸುಡಾನ್, ಪೂರ್ವಕ್ಕೆ ಉಗಾಂಡ, ರುವಾಂಡ, ಬುರುಂಡಿ ಮತ್ತು ತಾಂಜಾನಿಯಾ, ದಕ್ಷಿಣ ಭಾಗದಲ್ಲಿ ಜಾಂಬಿಯಾ ಮತ್ತು ಅಂಗೋಲಾ, ಪಶ್ಚಿಮಕ್ಕೆ ರಿಪಬ್ಲಿಕ್ ಆಫ್ ಕಾಂಗೋ. ಡಿಆರ್ಸಿ ಆಫ್ರಿಕಾದ ಎರಡನೇ ಅತಿದೊಡ್ಡ ದೇಶವಾಗಿದೆ. ಇದು ತನ್ನ ವಿಸ್ತಾರವಾದ ನೈಸರ್ಗಿಕ ಸಂಪನ್ಮೂಲಗಳಿಗೆ ಹೆಸರುವಾಸಿ ಆಗಿದೆ. ರುವಾಂಡ ಬಗ್ಗೆ ನೋಡೋದಾದ್ರೆ ರುವಾಂಡ ರಾಜಧಾನಿ ಕಿಗಾಲಿ, ಇದರ ಕರೆನ್ಸಿ ರುವಾಂಡನ್ ಫ್ರಾಂಕ್. ಇದಕ್ಕೆ ಗಡಿ ಹಂಚಿಕೊಂಡಿರುವ ದೇಶಗಳು ರುವಾಂಡ ನಾಲ್ಕು ದೇಶಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಉತ್ತರಕ್ಕೆ ಉಗಾಂಡ, ಪೂರ್ವಕ್ಕೆ ಟಾಂಜಾನಿಯಾ, ದಕ್ಷಿಣಕ್ಕೆ ಬುರುಂಡಿ, ಪಶ್ಚಿಮಕ್ಕೆ Democratic Republic of Congo. Rwanda ಪೂರ್ವ ಆಫ್ರಿಕಾದ ಒಂದು ಸಣ್ಣ ದೇಶವಾಗಿದೆ. ಇದನ್ನು ಸಾವಿರ ಬೆಟ್ಟಗಳ ನಾಡು ಅಂತ ಕರೆಯಲಾಗುತ್ತೆ, ಏಕೆಂದರೆ ಇದು ಬೆಟ್ಟಗಳಿಂದ ಕೂಡಿದೆ. ರುವಾಂಡ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬೆಲ್ಜಿಯಂನಿಂದ ಸ್ವಾತಂತ್ರ್ಯ ಪಡೆಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರುವಾಂಡದಲ್ಲಿ ಭೀಕರ ನರಮೇಧ ನಡೆಯಿತು. ಈ ನರಮೇಧದಲ್ಲಿ ಸುಮಾರು ಎಂಟು ಲಕ್ಷ ಜನರು ಕೊಲ್ಲಲ್ಪಟ್ಟರು. ರುವಾಂಡ ಈಗ ತನ್ನ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸಲು ಮತ್ತು ತನ್ನ ಜನರಿಗೆ ಉತ್ತಮ ಜೀವನ ಮಟ್ಟವನ್ನು ಒದಗಿಸಲು ಶ್ರಮಿಸ್ತಾ ಇದೆ. ಯಾವ ಸಂಸ್ಥೆಯು ತನ್ನ ಮೊದಲ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ಆಗಿರುವಂತಹ ಮಜೋರಾನ ಒನ್ ಅನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಎರಡು, ಮೈಕ್ರೋಸಾಫ್ಟ್. ಮೈಕ್ರೋಸಾಫ್ಟ್ ತನ್ನ ಮೊದಲ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ಆಗಿರುವಂತಹ ಮಜೋರಾನ ಒನ್ ಅನ್ನು ಅನಾವರಣಗೊಳಿಸಿದೆ. ಇದು ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಸ್ಥಿರತೆ, ವೇಗ, ಪ್ರಾಯೋಗಿಕತೆಯನ್ನು ಸುಧಾರಿಸುವಂತಹ ಗುರಿಯನ್ನು ಹೊಂದಿದೆ. ಈ ಚಿಪ್ ಮಜೋರಾನ ಕಣಗಳನ್ನು ಬಳಸುತ್ತೆ. ಇದು ವಿಲಕ್ಷಣ ಕ್ವಾಂಟಮ್ ಸ್ಥಿತಿಯಾಗಿದ್ದು ಕಂಪ್ಯೂಟೇಷನಲ್ ದೋಷಗಳನ್ನು ಕಡಿಮೆ ಮಾಡಲು ಮತ್ತು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಮೈಕ್ರೋಸಾಫ್ಟ್ನಿಂದ ಅಭಿವೃದ್ಧಿಪಡಿಸ ಅಭಿವೃದ್ಧಿಪಡಿಸಲ್ಪಟ್ಟಿರುವಂತಹ ಈ chip Defence Advanced Research Project Agency ಅಥವಾ ಡಿಎಆರ್ಪಿಎ ಮತ್ತು ಯು ಎಸ್ ಸರ್ಕಾರದ ಬೆಂಬಲವನ್ನು ಹೊಂದಿದೆ. ಮಿಸಿಂಗ್ ಬುಡಕಟ್ಟು ಪ್ರಾಥಮಿಕವಾಗಿ ಯಾವ ಭಾರತೀಯ ರಾಜ್ಯಗಳಲ್ಲಿ ಕಂಡುಬರುತ್ತೆ? ಉತ್ತರ ಆಪ್ಷನ್ ಒಂದು, ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶ. ಅಸ್ಸಾಂನ ಅತಿದೊಡ್ಡ ಬುಡಕಟ್ಟು ಸಮುದಾಯವಾಗಿರುವಂತಹ ಮಿಸಿಂಗ್ ಬುಡಕಟ್ಟು ಇತ್ತೀಚೆಗೆ ಅಲಿ ಆಯ್ ಲಿಗಾಂಗ್ ಹಬ್ಬವನ್ನು ಆಚರಿಸಿದೆ. ಮಿಸಿಂಗ್ ಜನರು ಈಶಾನ್ಯ ಭಾರತದ ಒಂದು ಸ್ಥಳೀಯ ಬುಡಕಟ್ಟು ಜನ ಆಗಿದ್ದಾರೆ. ಅವರು ಟಿಬೆಟೋ ಬರ್ಮೀಸ್ ಭಾಷೆಗಳನ್ನು ಮಾತನಾಡುವ ತಾನಿ ಗುಂಪಿಗೆ ಸೇರಿದ್ದಾರೆ. ಇವರು ಭಾರತದ ಅಸ್ಸಾಂ, ಅರುಣಾಚಲ ಪ್ರದೇಶ ಮತ್ತು ಟಿಬೆಟ್ನಲ್ಲಿ ವಾಸ ಮಾಡ್ತಾರೆ. ಬ್ಯೂಟಿ ವಿತ್ ಎ ಪರ್ಪಸ್ ಎಂಬ ಘೋಷಣೆಯು ಯಾವ ಸ್ಪರ್ಧೆಗೆ ಸಂಬಂಧಿಸಿದೆ?
ಉತ್ತರ ಆಪ್ಷನ್ ಮೂರು, ವಿಶ್ವ ಸುಂದರಿ. ವಿಶ್ವ ಸುಂದರಿ ಸ್ಪರ್ಧೆಯ ಎಪ್ಪತ್ತೆರಡನೇ ಆವೃತ್ತಿಯು ಮೇ ಹದಿನೇಳರಿಂದ ಮೂವತ್ತೊಂದರವರೆಗೆ ತೆಲಂಗಾಣದ ಹೈದರಾಬಾದ್ನಲ್ಲಿ ನಡೆಯಲಿದೆ ಅಂತ ಆಯೋಜಕರು ತಿಳಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಪ್ರಾಂತ್ಯಗಳ ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ. ಇವರು ಕೇವಲ ಪ್ರತಿಷ್ಠಿತ ಪ್ರಶಸ್ತಿಗಾಗಿ ಮಾತ್ರವಲ್ಲದೆ ಬ್ಯೂಟಿ ವಿತ್ ಎ ಪರ್ಪಸ್ ಎಂಬ ಧ್ಯೇಯಕ್ಕನುಸಾರವಾಗಿ ಅರ್ಥಪೂರ್ಣ ಉದ್ದೇಶಗಳನ್ನು ಸಾಧಿಸಲು ಸ್ಪರ್ಧೆ ಮಾಡ್ತಾರೆ. ವಿಶ್ವ ಸುಂದರಿ ಅಥವಾ ಮಿಸ್ ವರ್ಲ್ಡ್ ಬಗ್ಗೆ ನೋಡೋದಾದ್ರೆ, ವಿಶ್ವದ ಅತ್ಯಂತ ಹಳೆಯ ಸೌಂದರ್ಯ ಸ್ಪರ್ಧೆ ಇದಾಗಿದೆ. ಸಾವಿರದ ಒಂಬೈನೂರ ಐವತ್ತೊಂದರ ಜುಲೈನಿಂದ ಈ ಸ್ಪರ್ಧೆಗಳು ಚಾಲ್ತಿಯಲ್ಲಿವೆ. ಬ್ರಿಟನ್ನ ಲಂಡನ್ನಲ್ಲಿ ಈ ಸಂಸ್ಥೆಯ ಕೇಂದ್ರ ಕಚೇರಿ ಇದೆ. ಉತ್ತಮ ಕಾರಣಕ್ಕಾಗಿ ಸೌಂದರ್ಯ ಎಂಬ ಧೋರಣೆಯನ್ನು ಆಧರಿಸಿ ಮಿಸ್ ವರ್ಲ್ಡ್ ಸ್ಪರ್ಧೆಗಳು ನಡೆಯುತ್ತೆ. ಭಾರತದ ಮೊದಲ ಮಿಸ್ ವರ್ಲ್ಡ್ ರೀಟಾ ಫೆರಿಯಾ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಐಶ್ವರ್ಯ ರಾಯ್, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಡಯಾನಾ ಹೇಡನ್, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯುಕ್ತಾ ಮುಖಿ, ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಿಯಾಂಕಾ ಚೋಪ್ರಾ, ಎರಡು ಸಾವಿರದ ಹದಿನೇಳರಲ್ಲಿ ಮನುಷಿ ಚಿಲ್ಲರ್ ಮಿಸ್ ವರ್ಲ್ಡ್ ಗೌರವಕ್ಕೆ ಪಾತ್ರರಾಗಿದ್ದರು. ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? ಉತ್ತರ ಆಪ್ಷನ್ ಎರಡು, ರೇಖಾ ಗುಪ್ತಾ. ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ಬಿಜೆಪಿ ಪಕ್ಷದ ರೇಖಾ ಗುಪ್ತಾ ಫೆಬ್ರವರಿ ಇಪ್ಪತ್ತರಂದು ಅಧಿಕಾರ ಸ್ವೀಕರಿಸಿದ್ದಾರೆ. ಇವರು ಶಾಲಿಮಾರ್ ಬಾಗ್ ಒಂದು ಕ್ಷೇತ್ರವನ್ನ ಪ್ರತಿನಿಧಿಸುತ್ತಾರೆ. ಆಮೇಲೆ ಪರ್ವೇಶ್ ವರ್ಮಾ ಅವರು ಡಿಸಿಎಂ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಇವರ ನೇಮಕದ ಮೊದಲು ಆಮ್ ಆದ್ಮಿ ಪಕ್ಷದ ನಾಯಕಿ ಅಥವಾ ಆಪ್ನ ನಾಯಕಿ ಆತಿಶಿ ಮರ್ಲೇನಾ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತರವರೆಗೆ ಮುಖ್ಯಮಂತ್ರಿಯಾಗಿ, ದೆಹಲಿಯ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಇವರು ಲೀಡರ್ ಆಫ್ ಅಪೋಸಿಷನ್ ಅಥವಾ ವಿರೋಧ ಪಕ್ಷದ ನಾಯಕಿಯಾಗಿದ್ದಾರೆ. ಯಾರು? ಆತಿಶಿ ಮರ್ಲೇನಾ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸರ್ಕಲ್ ಮಾಸಪತ್ರಿಕೆಗಳನ್ನು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡೆದುಕೊಳ್ಳಿ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ, ಓಕೆ, ಶ್ರೀನಗರ್ ಸರ್ಕಲ್ ಅಲ್ಲಿ ಕಲಬುರಗಿ ಬುಕ್ ಹೌಸ್ ಅಂತ ಇದೆ, ಅಲ್ಲಿ ಸಿಗುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ, ಅಲ್ಲಿ ಕೂಡ ಸಿಗುತ್ತೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಎನ್ಕ್ವೈರಿ ಮಾಡಿ. ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ನಮ್ಮ Smart Study Circle Instagram page ಅನ್ನು ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಫಸ್ಟ್ ಲಿಂಕ್ ಅಲ್ಲಿ ಕೊಟ್ಟಿರ್ತೇವೆ, ಫಾಲೋ ಅಸ್ ಆನ್ ಇನ್ಸ್ಟಾಗ್ರಾಮ್ ಅಂತ, ಅದನ್ನ ಕ್ಲಿಕ್ ಮಾಡಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಲೇಟೆಸ್ಟ್ ಆಗಿರುವಂತಹ ನ್ಯೂಸ್ಗಳನ್ನ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿರುವಂತಹ ನ್ಯೂಸ್ಗಳನ್ನ ತಕ್ಷಣವೇ ಪಡೆದುಕೊಳ್ಳಿ. ಧನ್ಯವಾದ.